ನೋಡಿ, ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಉಡುಪಿ ಗಾರ್ಡನ್ ಹೋಟೆಲ್ ಇವತ್ತು ಬೆಳಗಿನ ಜಾವ ಒಂದು ಮರ ಬಿದ್ದಿದೆ. ಆದರೆ ಅದೃಷ್ಟವಶಾತ್ ಯಾರಿಗೂ ಏನು ಅನಾಹುತ ಆಗಿಲ್ಲ. ಇದು ಮುಖ್ಯ ರಸ್ತೆ, ಇಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ. ಅದು ಬೆಳಗಿನ ಜಾವ ಬಿದ್ದಿದೆ. ಮಧ್ಯಾಹ್ನ ಬಿದ್ದರೆ ತುಂಬ ಜನಕ್ಕೆ ಅನಾಹುತ ಆಗ್ತಿತ್ತು. ಬೆಂಗಳೂರಿನಲ್ಲಿ ತುಂಬ ಈ ಥರ ಹಳೆ ಮರಗಳು ತುಂಬ ಇವೆ. BBMP ಇದೊಂದು ಸರ್ವೆ ಮಾಡಬೇಕು, ಎಷ್ಟೆಲ್ಲ ಹಳೆ ಹಳೆ ಮರಗಳಿವೆ, ಅದು ಯಾವ ಸ್ಥಿತಿಯಲ್ಲಿದೆ, ಅದು ಎಷ್ಟು ವಯಸ್ಸಿಂದ ಇದೆ, ಅದರ ಕಂಡೀಷನ್ ಹೇಗಿದೆ ಅಂತ ಒಂದು ಸರ್ವೆ ಮಾಡಿ ಅದರಲ್ಲಿ ಯಾವ್ಯಾವ ಮರ ತುಂಬ ಹಳೇದಾಗಿದೆ ಅದನ್ನೆಲ್ಲ ತೆರವು ಮಾಡೋ ಕಾರ್ಯಾಚರಣೆ ಮಾಡಬೇಕು. ಇಲ್ಲಾಂದರೆ ಒಂದು ಚಿಕ್ಕ ಗಾಳಿ ಮಳೆಗೂ ಮರಗಳು ಯಾರ್ಯಾರ್ದು ತಲೆ ಮೇಲೆ, ವಾಹನಗಳ ಮೇಲೆ ಬಿದ್ದು ತುಂಬ ಅವಾಂತರ ಮಾಡುತ್ತೆ. BBMP ಈ ವಿಷಯದಲ್ಲಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಯಾಕಂದರೆ ಮರಗಳು ತುಂಬ ಯಾವುದೂ ಗಟ್ಟಿ ಮರಗಳಿಲ್ಲ ಬೆಂಗಳೂರು ರಸ್ತೆಗಳಲ್ಲಿ. ಬೇಗ ಬೆಳೆಯುವಂಥ ಮರಗಳನ್ನು ನೆಟ್ಟಿದ್ದಾರೆ. ಬೇಗ ಬೆಳೆದ ಮರ ಸಣ್ಣ ಪುಟ್ಟ ಗಾಳಿಗೆ ಬೇಗ ಬಿದ್ದು ಹೋಗಿಬಿಡುತ್ತೆ. ನೋಡಿ, ಇದು ಬೆಳಗಿನ ಜಾವ ಬಿದ್ದಿದೆ ಮರ. ಈ ಬೆಳಗಿನ ಜಾವ ಬಿದ್ದು ಈ ಮರ ಈ ಥರ ಸದ್ಯ ಬೆಳಿಗ್ಗೆ 6 ಗಂಟೆ ಬಿದ್ದಿದೆ. ಜನ ಸಂದಣಿ ಟೈಮಲ್ಲಿ ಆಗಿದ್ದರೆ ತುಂಬ ಏನೇ ಅನಾಹುತ ಆಗ್ತಿತ್ತು. ಒಂದು ಬೃಹತ್ ಮರ ನಡು ರಸ್ತೆಗೆ ಬಿದ್ದಿದೆ ನೋಡಿ. ಯಾವುದೇ ವಾಹನಗಳು, ಆಟೋ ಅಥವಾ ಟೂ ವೀಲರ್ ಮೇಲೆ ಬಿದ್ದರೆ ಎಷ್ಟು ಸಮಸ್ಯೆ ಆಗ್ತಿತ್ತು. ಅದರಿಂದ BBMP ಇಡೀ ಬೆಂಗಳೂರಿನಲ್ಲೇ ಸರ್ವೆ ಮಾಡಬೇಕು, ಎಷ್ಟೆಲ್ಲ ಮರ ಇದೆ, ಅದ್ರ ಕಂಡೀಷನ್ ಹೇಗಿದೆ, ಯಾವುದು ಗಟ್ಟಿಯಾಗಿದೆ, ಯಾವುದು ಬೀಳುವ ಹಂತದಲ್ಲಿದೆ, ಅದೆಲ್ಲ ಸರ್ವೆ ಮಾಡಿದ್ರೆ ಅದನ್ನು ನೋಡಿ ತೆರವು ಮಾಡೋ ಕಾರ್ಯಾಚರಣೆ ಮಾಡಿದ್ರೆ ಅಮೂಲ್ಯ ಜೀವಗಳನ್ನು ಉಳಿಸ್ಬೋದು ಮತ್ತು ಮುಂಬರುವ ಅನಾಹುತವನ್ನು ತಡೆಯಬಹುದು. ಆದರೆ BBMP ಈ ದಿಕ್ಕಿನಲ್ಲಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ದಿಕ್ಕಿನಲ್ಲಿ ತುಂಬ ಕೇರ್ ತಗೊಳ್ಬೇಕಾಗತ್ತೆ. ನಗರ ಮುಖ್ಯ ರಸ್ತೆಯಲ್ಲಿ ಇವತ್ತು ಬೆಳಿಗ್ಗೆ ಮರ ಬಿದ್ದಿದೆ. ಅನಾಹುತ ಆಗೋದು ಒಂದು ಸ್ವಲ್ಪ ದೂರ ತಪ್ಪಿದೆ. ಏನಂತೀರಿ ಇದ್ರ ಬಗ್ಗೆ?
ಇದು ಸಾರ್ವಜನಿಕರು ಓಡಾಡುವಂಥ ಸ್ಥಳಗಳು. ಇಲ್ಲಿ ಶಾಲೆ, ಕಾಲೇಜು ಮತ್ತು ವ್ಯಾಪಾರದ ಅಂಗಡಿಗಳು, ಹೋಟೆಲ್ಗಳು, ದಿನಚರಿ ನಡೆಯುವಂಥ ಸ್ಥಳಗಳಲ್ಲಿ ಇಂಥ ಅನಾಹುತ ಆದರೆ ಭಾಳ ದೊಡ್ಡ ಅಪಾಯಕಾರಿ. ಯಾಕಂದರೆ ಈ ಮರಗಳಲ್ಲಿ ಪ್ರಾಣಿ ಪಕ್ಷಿಗಳು ಆಹಾರ ಸಿಗೋದಿಲ್ಲ, ಅಂಥ ಮರಗಳನ್ನ ಹಾಕಿದ್ದಾರೆ. ಇದು ಭೂಮಿ ಒಳಗೂ ಹೋಗೋದಿಲ್ಲ. ಭೂಮಿ ಮೇಲೆ ಒಂದು ಅಡಿ 2 ಅಡಿ ಒಳಗ ಮೇಲೆ, ಭೂಮಿಯಿಂದ ಒಳಗಡೆ 1 ಅಡಿ 2 ಅಡಿ ಅಷ್ಟೇ ಇರ್ತವೆ. ಇವಕ್ಕೆ ಬುಡ ಕೂಡ ಬಲ ಇರೋದಿಲ್ಲ. ಅಂಥ ಮರಗಳನ್ನೆಲ್ಲ ನೆಟ್ಟಿ ಇವತ್ತು ಸಾರ್ವಜನಿಕರಿಗೆ ಪ್ರಾಣ ಹಾನಿ ಆಗ್ತಿದೆ, ಮತ್ತು ವಾಹನಗಳು ಮತ್ತು ಇನ್ನಿತರ ಹಾನಿಗಳಾಗ್ತಿದೆ. ಇದನ್ನು
ಈಗ ಮಳೆ ಬರ್ತಾ ಇದೆ, ಮಳೆಗಾಲ ಬರ್ತಾ ಇದೆ.
ನಾ ಮೊನ್ನೆನೇ ಒಂದು ಹಿಂಗೆ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿದ್ದೆ, ಈ ಥರ ಮಳೆ ಬಂದಿದೆ, ಈ ಮೋರಿಗಳೆಲ್ಲ ಇವಾಗ ಕಟ್ಕೊಳ್ತವೆ, ಈ ಬಿಸಿಲು ವಿಪರೀತ ಬಿಸಿಲಿದ್ದಾಗೆ ಇಂಥ ಮರಗಳನ್ನೆಲ್ಲ ಪರಿಶೀಲನೆ ಮಾಡಿ ತೆಗೆದು ಮೋರಿ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಮಳೆ ಬಂದಾಗ ಈ ಶಕ್ತಿ ಇಲ್ದಿರೋಂಥ ಮರಗಳು ನೆಂದು ಅವು ಬೀಳೋ ಪರಿಸ್ಥಿತಿಗೆ ಇರ್ತವೆ.
ಅಂದ್ರೆ ಯಾರ್ಯಾರ್ದೋ ಗಾಡಿ ಮೇಲೆ, ಮೈ ಮೇಲೆ
ಎಲ್ಲ ಮೈ ಮೇಲೆ, ಗಾಡಿ ಮೇಲೆ ಎಲ್ಲ ಬಿದ್ದಿದೆ ಮಕ್ಕಳು. ಸದ್ಯಕ್ಕೆ ಅದು ಬಿದ್ದಿರೋದು ಬೆಳಿಗ್ಗೆ ಮುಂಜಾನೆ 6 ಗಂಟೆ 6:30ರಲ್ಲಿ. ಇದೇ ಏನಾದರೂ ಇನ್ನೊಂದು ಗಂಟೆ ಟೈಮ್ ಲೇಟ್ ಆಗಿದ್ರೆ ಶಾಲಾ ವಾಹನಗಳು, ಮಕ್ಕಳು ಶಾಲೆಗೆ ಬಿಡೋದಕ್ಕೆ ತಂದೆ ತಾಯಿ ಪೋಷಕರೆಲ್ಲರೂ ವಾಹನಗಳಲ್ಲಿ ಓಡಾಡ್ತಾ ಇದ್ರು. ಮಕ್ಕಳ ಮೇಲೆ ಬಿದ್ದಿದ್ರೆ ಎಷ್ಟು ಭಾರಿ ಅನಾಹುತ ಆಗೋದು, ಭಾರಿ ದೊಡ್ಡ ಮರ.
ಅಂದರೆ BBMP ಒಂದು ಸರ್ವೆ ಮಾಡಬೇಕೆಲ್ಲ ಮರದ ಅಂತ ಹೇಳಿ.
ಖಂಡಿತ ಸರ್ವೆ ಮಾಡಲೇಬೇಕು. ಈ ಜೀವ ಇಲ್ದಿರೋ ಮರಗಳನ್ನ ಖಂಡಿತವಾಗೂ ತೆಗಿಬೇಕು ಅಂತ ನಾನು ಮನವಿ ಮಾಡ್ತೀನಿ. ಮತ್ತೆ ಇವಕ್ಕೆ ಬುಡ ಒಂದ್ ಕಡೆ ಇದ್ರೆ ಕೊಂಬೆಗಳು ಒಂದ್ ಕಡೆ ಹೋಗಿರುತ್ತೆ, ಈ ರೋಡಿಂದ ಆ ರೋಡಿಗೆ ಹೋಗಿರುತ್ತೆ, ಅವು ಶಕ್ತಿ ಕಳೆದುಕೊಂಡಿರುತ್ತೆ, ಒಂದೇ ಕಡೆ ತೂಕ ಇರುತ್ತೆ.
ಹೌದು. ಫ್ರೆಂಡ್
ನೋಡಿ, ಆ ಮರ ಬಿದ್ದರೆ ನೋಡಿ ಅರ್ಧ ಸೀಳಾಗಿದೆ, ಇನ್ನೂ ಅರ್ಧ ಇದಾವೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ BBMP ಅವರು ಇದನ್ನ ಎಚ್ಚೆತ್ಕೊಳ್ಳಿ. BBMP ಬಿಡಿ, ನನಗೇನೋ BBMP ಮೇಲೆ ಯಾವುದ್ರಲ್ಲೂ ನಂಬಿಕೆ ಇಲ್ಲ, ಅಭಿವೃದ್ಧಿಯಲ್ಲೂ ನಂಬಿಕೆ ಇಲ್ಲ, ಕ್ಲೀನಿಂಗಲ್ಲೂ ನಂಬಿಕೆ ಇಲ್ಲ ನನಗೆ. ಅದ್ರ ಬದಲು ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮನವಿ ಮಾಡ್ತೀನಿ, ಈ ಇಲಾಖೆನೇ ತೆಗೆದ್ಬಿಟ್ಟಿದ್ದೇನೆ, ಎಲ್ಲಾದ್ರೂ ಮಿಲಿಟ್ರಿ ಕೊಟ್ಬಿಟ್ರೆ ಒಳ್ಳೇದು ಅಂತ ನನ್ನ ಒಂದು ಬೈಕೆ.
BBMP.
BBMPನೇ ತೆಗೆದಾಕ್ಬಿಡ್ಬೇಕು, BBMPನೇ ಬೇಡ, ಇದ್ದು ಪ್ರಯೋಜನ ಇಲ್ಲ. ಹಾಗಾಗಿ ಮಿಲಿಟ್ರಿ ಕೊಟ್ಬಿಟ್ರೆ ತುಂಬ ಒಳ್ಳೇದಿದು ಅಂತ.
ಹೇಳಿ, ನಿಮ್ಮ ಹೆಸರು ಹೇಳಿ.
ಮೋಹನ್ ಕುಮಾರ್.
ಮೋಹನ್ ಕುಮಾರ್. ಏ ವಾತೆ ಇದು.
ಇದು ನೋಡಿ, ಸಂಜಯನಗರ ಮುಖ್ಯ ರಸ್ತೆಯಲ್ಲಿ ಉಡುಪಿ ಗಾರ್ಡನ್ ಹೋಟ್ಲ್ ಮುಂಭಾಗ ಒಂದು ಮರ ಇತ್ತು. ಅದು.